ಅಲ್ಲಾಡಿಸಿದ್ದು ನನಗೆ ಶೋಭಾ ಅವರು ಅಂತ ಕಾಣಿಸುತ್ತೆ.
ಏನ್ ಅಲ್ಲಾಡ್ಸಿದ್ದು?
ಕೆಲವೊಂದು
ಕೇಳಿಸ್ಕೊಳ್ಳಿ, ನಾನು ಕೇಳಿದ್ದೀನಿ.
ಕಿರ್ಚಬೇಡ್ರಿ.
Bigg Boss ಮನೆಯಲ್ಲಿ ಎಂಟರ್ಟೈನ್ಮೆಂಟ್ಗೆ ಏನೆಲ್ಲ ಬೇಕೋ, ಯಾರೆಲ್ಲ ಇರಬೇಕೋ ಅವರನ್ನೆಲ್ಲ ಸರಿಯಾಗಿ ಸೆಟಪ್ ಮಾಡಿದ್ದಾರೆ. ಈ ಹಿಂದೆ ಬೋರ್ ಗುರು ಬಿಗ್ ಬಾಸ್ ಎನ್ನುತ್ತಿದ್ದಂಗೆ ಹನುಮಂತು ಎನ್ನುವ ಅದ್ಭುತ ಪ್ರತಿಭೆಯನ್ನ ಮನೆಯೊಳಗೆ ಕಳುಹಿಸಿ ಸಖತ್ ಮಜಾ ಕೊಡಿಸಿದ್ರು. ಇದೀಗ ಮತ್ತೆ ಶೋಭಾ ಶೆಟ್ಟಿ ಅಂಡ್ ರಜತ್ ಅವರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡಿಸಿದ್ದಾರೆ. ಇಬ್ಬರು ಸಖತ್ ಗೇಮ್ ಅಂಡ್ ಡಬಲ್ ಗೇಮ್ ಆಡ್ತಿದ್ದಾರೆ. ಅದಕ್ಕೆ ಸಾಕ್ಷಿನೇ ಈ ಎಪಿಸೋಡ್.
ಕರ್ಸೋ ಡಿಪಾರ್ಟ್ಮೆಂಟ್ ಇಲ್ಲ, ಕ್ಲಾರಿಟಿ ಇಲ್ಲ.
ನಿಮಗೆ ಒಂದು ಕ್ಲಾರಿಟಿ ಇಲ್ಲ, ನಾನ್ಸೆನ್ಸ್ ರೀಸನ್ ಕೊಡ್ತಾ ಇದ್ದೀರಾ.
ಯಾಕೆ ಕ್ಲಾರಿಟಿ ಇಲ್ಲ? ನನ್ಗೂ ಕಿರ್ಚಕ್ ಬರುತ್ತೆ.
ಕಿರ್ಚಿ, ಕಮ್ ಆನ್.
ಶೋಭಾ ಶೆಟ್ಟಿ ಅಂಡ್ ರಜತ್ ಅವರ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದಾಗಿ ಬಿಗ್ ಬಾಸ್ ಮನೆಯ ವಾತಾವರಣ ಕೊಂಚ ಹಾಟ್ ಆಗಿ ಪರಿವರ್ತನೆಯಾಗಿದೆ. ಎಲ್ಲರಿಗೂ ಉರಿ ಜಾಸ್ತಿ ಆಗ್ತಿದೆ. ಇದೀಗ ಬಿಗ್ ಬಾಸ್ ನೀಡಿರುವ ಟಾಸ್ಕ್ಗೆ ಇಬ್ಬರು ನಾಯಕರು ಬೇಕಾಗಿರುತ್ತೆ. ಮನೆಯ ತಂಡದ ನಾಯಕಿಯಾದ ಭವ್ಯ ಅವರನ್ನೇ ತಂಡದ ನಾಯಕಿ ಎಂದು ಬಿಗ್ ಬಾಸ್ ನೇಮಿಸ್ತಾರೆ. ಮತ್ತೊಂದು ತಂಡದ ಕ್ಯಾಪ್ಟನ್ಸಿಗೆ ಕಾಂಪಿಟೇಷನ್ ನಡೆಯುತ್ತೆ. ಅದು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಿದ್ದ ಶೋಭಾ ಶೆಟ್ಟಿ ಅಂಡ್ ರಜತ್ ನಡುವೆ ಯಾರು ತಂಡದ ಕ್ಯಾಪ್ಟನ್ ಆಗಬೇಕು ಎಂದು ನಿರ್ಧರಿಸುವುದಕ್ಕೆ ಮನೆ ಮಂದಿಯ ಅಭಿಪ್ರಾಯ ಸಂಗ್ರಹಿಸಲಾಗ್ತದೆ. ಅದುವೇ ಅರ್ಹ ಅನರ್ಹ ಎಂಬ ಪಟ್ಟಿ.
ನಾನು ಅವ್ರಿಗೆ ಅರ್ಹ ಅಂತ ಕೊಡ್ತಾ ಇದ್ದೀನಿ.
ಅದಕ್ಕೆ ಅರ್ಹ ಅಂತ ಕೊಟ್ಟಿದ್ದೀನಿ.
ನಿನಗೆ ಕೆಂಪು ಬಟನ್ ಕೊಡ್ತೀನಿ.
ಓಕೆ,
ಹೀಗೆ ಅರ್ಹ ಅನರ್ಹ ಪಟ್ಟಿಯಲ್ಲಿ ಉಗ್ರ ಮಂಜು ಮೊದಲು ಬಂದು ರಜತ್ಗೆ ಅರ್ಹ ಪಟ್ಟಿ ಕೊಟ್ಟು ಶೋಭಾ ಶೆಟ್ಟಿಗೆ ಅನರ್ಹ ಪಟ್ಟಿ ಸೇರಿಸಿದಾಗ ಉಗ್ರ ಮಂಜು ಮೇಲೆ ಉರಿದುಕೊಂಡು ಬೀಳ್ತಾರೆ ಶೋಭಾ. ಆಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಉಗ್ರ ಮಂಜುಗೆ ಶೋಭಾ ಶೆಟ್ಟಿ ಸಾಕು ಕುತ್ಕೊಳ್ಳಿ ಅಂತ ಹೇಳಿದಾಗ ಉಗ್ರ ಮಂಜು ರೈಸ್ ಆಗ್ತಾರೆ. ಆಯ್ತು ನಿಂತ್ಕೊಳ್ಳಿ ಮಲ್ಕೊಳ್ಳಿ ಅಂತೆಲ್ಲ ಶೋಭಾ ಶೆಟ್ಟಿ ಉಗ್ರ ಮಂಜುಗೆ ಹುರಿಯೋ ಹಂಗೆ ರೇಗಿಸ್ತಾರೆ. ನೋಡೋವರೆಗೂ ನೋಡಿ ಉಗ್ರ ಮಂಜು ಬಂದು ಶಿವನೇ ಶಂಭುಲಿಂಗ ಅಂತ ಬಂದು ಕುಳಿತುಕೊಳ್ತಾರೆ. ಇದಕ್ಕೂ ಮುಂಚೆ ಶೋಭಾ ಶೆಟ್ಟಿ ಮತ್ತು ಉಗ್ರ ಮಂಜು ಜಗಳ ಮಾಡ್ತಿದ್ರೆ ಈ ಬಡತವು ಹನುಮಂತು ಮತ್ತು ಧನ್ರಾಜ್ ಏನ್ ಮಾಡ್ತಿದ್ದಾವೆ ನೋಡಿ.
ಒಂದು ವಿಚಾರಗಳು.
ಎಲ್ಲದನ್ನು ತಗೊಳೋದಿಕ್ಕಾಗಲ್ಲ.
ಶೋಭಾ ಶೆಟ್ಟಿಗೆ ಅರ್ಹ ಅಂತ ತ್ರಿವಿಕ್ರಮ್ ಮತ್ತು ಶಿಶಿರ್ ಕೊಟ್ರೆ, ಗೌತಮಿ ಬಂದು ಅನರ್ಹ ಅಂತ ಶೋಭಾ ಶೆಟ್ಟಿಗೆ ಕೊಟ್ಟಾಗ ಅಲ್ಲಿಯೂ ಕಿರಿಕ್ ಮಾಡ್ತಾರೆ ಶೋಭಾ. ನೆಕ್ಸ್ಟ್ ಈ ಸೀನ್ ಕಟ್ಟಾದ್ರೆ ಲಿವಿಂಗ್ ಏರಿಯಾದಲ್ಲಿ ಬಂದು ಹನುಮಂತು ಮತ್ತು ಧನ್ರಾಜ್ ಶೋಭಾ ಶೆಟ್ಟಿ ಬಗ್ಗೆ ಮಾತಾಡ್ತಾ ಸಖತ್ ಮಜಾ ತಗೊಳ್ತಾರೆ. ಮಂಜಾಣಿಗೆ ಹುಚ್ಚು ಬಿಡಿಸಿದ್ಲು ಬಿಡುವಾಕೆ ಅಂತ ಹನುಮಂತು ಮತ್ತು ಧನ್ರಾಜ್ ಮಾತಾಡ್ಕೊಳ್ತಾರೆ.
ಜನನ ಹುಚ್ಚ ಬಿಡಿಸಿದ್ಲು ಬಿಡಕ್ಕೆ ನಾವು ನೀವು ಹೋದ್ರೆ ಹುಚ್ಚನೇ ಬೇಕು ಅಂತೀವಿ.
ನೆಕ್ಸ್ಟ್ ಸೀನ್ ನಲ್ಲಿ ಹನುಮಂತು ಬರ್ತಾನೆ. ಇಲ್ಲೇ ಇರೋದು ನೋಡಿ ಮಜಾ. ಶೋಭಾ ಶೆಟ್ಟಿಗೆ ಅನರ್ಹ ಪಟ್ಟಿ ಕೊಟ್ರೆ ಅರ್ಹ ಪಟ್ಟಿಗೆ ರಜತನ್ನ ಸೇರಿಸ್ತಾನೆ. ಆಗ ಅವನ ಪೇಚಾಟ ಅಷ್ಟಿಷ್ಟಲ್ಲ, ಭಯದಿಂದಲೇ ಮಾತನಾಡ್ತಾನೆ. ಅಕ್ಕ ನೀವು ಬಂದಾಗ ಚಲೋ ಆಡ್ತಿದ್ರಿ, ಈಗ ಸ್ವಲ್ಪ ನಂಗೆ ಭಯ ಆಗ್ತಿದೆ, ಅದಕ್ಕೆ ಅನರ್ಹ ಕೊಟ್ಟಿದ್ದೀನಿ ಅಂತಾನೆ. ಇನ್ನು ರಜತ್ಗೆ ಅಣ್ಣ ನಿಮ್ಮನ್ನು ನೋಡಿದ್ರೆ ಭಯ ಆಗ್ತೈತಿ, ನಿಮಗೆ ಅರ್ಹ ಕೊಟ್ಟಿದ್ದೀನಿ ಅಂತ ಮುಗ್ಧತನದಿಂದಲೇ ಹನುಮಂತು ಹೇಳಿಕೊಳ್ತಾನೆ.
ನನಗೆ ಹೆದರಿಕೆ ಹತ್ತೈತಿ.
ಈಗ ಬಿಗ್ ಬಾಸ್ ಮನೆಯೊಳಗೆ ಯಾರು ಮತ್ತೊಂದು ಟೀಮ್ನ ಕ್ಯಾಪ್ಟನ್ ಅಂತ ಆಯ್ಕೆ ಮಾಡುವ ಸಮಯ. 9 ಜನ ರಜತ್ಗೆ ಅನರ್ಹ ಅಂತ ಕೊಟ್ರೆ ಶೋಭಾ ಶೆಟ್ಟಿಗೆ 3 ಜನ ಮಾತ್ರ ಅನರ್ಹ ಅಂತ ಕೊಟ್ಟಿರ್ತಾರೆ. ಇನ್ನುಳಿದವರು 9 ಜನ ಅರ್ಹ ಅಂತ ಶೋಭಾ ಅವರನ್ನ ಆಯ್ಕೆ ಮಾಡಿರ್ತಾರೆ. ಹಾಗಾಗಿ ಅವರೇ ಮತ್ತೊಂದು ಟೀಮ್ನ ಕ್ಯಾಪ್ಟನ್ ಆಗ್ತಾರೆ. ಅಲ್ಲಿಗೆ ಅಸಲಿ ಆಟ ಈಗ ಶುರುವಾಗುತ್ತೆ ನೋಡಿ. ನೋಡಿದ್ರಲ್ಲ ಅಸಲಿ ಆಟದ ಒಂದೇ ಒಂದು ಝಲಕನ್ನ. ರಜತ್ ಮತ್ತು ಗೋಲ್ಡ್ ಸುರೇಶ್ ನಡುವೆ ಎಷ್ಟು ದೊಡ್ಡ ಫೈಟ್ ನಡೆಯುತ್ತೆ ನೋಡಿ. ಅಸಲಿಗೆ ಈ ಆಟ ಏನಂದ್ರೆ ಕೊಳವೆ ಮೂಲಕ ಬರುವ ಚೆಂಡನ್ನು ಪಡೆದುಕೊಂಡು ತಮ್ಮ ತಂಡಕ್ಕೆ ಮೀಸಲಿರುವ ಚೌಕಟ್ಟಿನ ಒಳಗೆ ಇಡಬೇಕು. ಈ ವೇಳೆ ರಜತ್ ಮತ್ತು ಗೋಲ್ಡ್ ಸುರೇಶ್ ನಡುವೆ ಎಷ್ಟು ದೊಡ್ಡ ಕಿರಿಕ್ ನಡೆದು ಹೋಗುತ್ತೆ ನೋಡಿ. ನೋಡಿದ್ರಲ್ಲ ರಜತ್ ಮತ್ತು ಗೋಲ್ಡ್ ಸುರೇಶ್ ನಡುವೆ ನಡೆದ ಮಾತಿನ ಸಮರವನ್ನ. ಗುಗ್ಗು ನನ್ ಮಗ ಸಡೆ ಅಂತೆಲ್ಲ ಗೋಲ್ಡ್ ಸುರೇಶ್ಗೆ ರಜತ್ ಸ್ಲಮ್ ಲ್ಯಾಂಗ್ವೇಜ್ ನಲ್ಲಿ ಬೈತಾನೆ. ಇದಕ್ಕೆ ಕೋಪಗೊಂಡ ಗೋಲ್ಡ್ ಸುರೇಶ್, ಬಿಗ್ ಬಾಸ್ ನಾನು ಆಟ ಆಡೋದಿಲ್ಲ, ನನ್ನನ್ನ ಹೊರಗೆ ಬಿಟ್ಬಿಡಿ ಅಂತೇಳಿ ಗೋಲ್ಡ್ ಸುರೇಶ್ ಬಾಗಿಲು ಬಡಿತಾನೆ. ಇದರ ಮುಂದುವರೆದ ಕಿರಿಕ್ ನೋಡಬೇಕು ಅಂದ್ರೆ ನೀವು ಇಂದು ರಾತ್ರಿ ಮಿಸ್ ಮಾಡದೆ ಬಿಗ್ ಬಾಸ್ ನೋಡಿ. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12kannada. ಇದು ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.